ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಮ್ಮ ಕಚೇರಿಗೆ ಹುಡುಗನ ತಾಯಿ ಒಬ್ಬರು ಬಂದಿರ್ತಾರೆ. ಅವರು ಅವರ ಮಗನಿಗೆ ಮದುವೆ ಮಾಡಬೇಕು ಅಂತೇಳಿ ಹುಡುಗಿಯ ಜಾತಕ ಮತ್ತು ಹುಡುಗನ ಜಾತಕದ ಜನ್ಮ ದಿನಾಂಕ, ಸಮಯ ಎರಡನ್ನೂ ತಂದಿರ್ತಾರೆ. ಹುಡುಗಿಯ ಜನ್ಮ ದಿನಾಂಕ ಬಂದ್ಬಿಟ್ಟು ಐದು ಒಂಬತ್ತು ಎರಡು ಸಾವಿರದ ಮೂರು, ಎಂಟು ನಲವತ್ತೈದು ಬೆಳಿಗ್ಗೆ. ಲಗ್ನ ಕನ್ಯಾ ಲಗ್ನ, ಚಂದ್ರ ಧನುಸ್ಸು ರಾಶಿಯ ಮೂಲ ನಕ್ಷತ್ರ, ಕೇತು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಕುಜ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರಾಹು ವೃಷಭ ರಾಶಿಯಲ್ಲಿ, ಶನಿ ಭಗವಾನರು ಹತ್ತನೇ ರಾಶಿಯಾದಂಥ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರವಿ ಬುಧ ಗುರು ಶುಕ್ರ ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಹುಡುಗಿಯ ಜಾತಕಕ್ಕೂ ಹುಡುಗನ ಜಾತಕಕ್ಕೂ ಸಾಲವಳಿ ಕೂಡಿ ಬಂತು. ಕೂಡಿ ಬಂದಾದ ಮೇಲೆ ಮದುವೆ ಮಾಡ್ಕೊಂಬೋದಕ್ಕೆ ಮುಂಚೆ ಇವ ಹುಡುಗನ ತಾಯಿ, ಇದು ಮೂಲ ನಕ್ಷತ್ರದ ಜಾತಕ, ಮದುವೆ ಮಾಡ್ಕೊಂಬೋದು ಸರಿಯಾ ತಪ್ಪ, ತುಂಬ ಜನ ಮದುವೆ ಬೇಡ, ಮೂಲ ನಕ್ಷತ್ರದ ಹುಡುಗಿಯನ್ನು ಮಾವ ಇಲ್ಲದ ಮನೆಗೆ ಕೊಟ್ಟು ಮದುವೆ ಮಾಡಬೇಕಾ ಅಂತೇಳಿ ಹೇಳ್ತಿದ್ದಾರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ನನ್ನಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಈ ಜಾತಕದ ವಿಶ್ಲೇಷಣೆಯನ್ನು ನೋಡುವಾಗ ಇವರು ಜನಿಸಿದ ಸಮಯದಲ್ಲಿ ಸ್ವರ್ಗಲೋಕದಲ್ಲಿ ನಕ್ಷತ್ರ ಇದ್ದಂಥ ಸಂದರ್ಭದಲ್ಲಿ ಅದು ಮೂಲ ನಕ್ಷತ್ರ ದೋಷಕ್ಕೆ ಒಳಪಡೋದಿಲ್ಲ ಹಾಗೂ ಈ ಜಾತಕ ಉತ್ತಮವಾದ ಜಾತಕ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಇವರ ಜನ್ಮ ದಿನಾಂಕದ ಪ್ರಕಾರ ನೋಡುವಲ್ಲೂ ಸಹ ಐದನೇ ತಾರೀಕು ಅತ್ಯಂತ ಶುಭಪ್ರದ, ಬುದ್ಧಿವಂತರು, ಯಾರಿಗೂ ಹೆದರೋದಿಲ್ಲ, ನೇರ ಸ್ವಭಾವ, ನೇರ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಜಾತಕ ಅಂತ ಹೇಳಿ ತಿಳಿಸಿದೆ. ಅನಂತರ ಈ ಜಾತಕದ ಪ್ರಕಾರ ನಾವು ಏನಾದರೂ ಪರಿಹಾರ ಮಾಡ್ಕೋಬೇಕಾ ಅಂತ ಹೇಳಿ ಕೇಳಿದಂಥ ಒಂದು ಸಂದರ್ಭದಲ್ಲಿ ಕುಜ ಆರನೇ ಮನೆಯಲ್ಲಿ ಇರೋದು ಕುಜ ದೋಷ ಅಲ್ಲ. ಜನ್ಮರಾಶಿಗೆ ಮೂರನೇ ಮನೆಯಲ್ಲೂ ಸಹ ಕುಜ ಶುಭಪ್ರದನಾಗಿದ್ದಾನೆ. ಆದರೆ ಕುಜ ಸಿಂಹರಾಶಿಯಲ್ಲಿ ಇರ್ತಕ್ಕಂಥ ಶುಕ್ರನನ್ನು ಏಳನೇ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಹಾಗೂ ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಕುಜ ದೋಷಕ್ಕೆ ಪರಿಹಾರ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಶನಿಯ ದೋಷಕ್ಕೂ ಸಹ ಪರಿಹಾರ ಮಾಡ್ಕೊಂಬೋದು ಬಹಳ ಉತ್ತಮ ಅಂತಕ್ಕಂಥದ್ದಾಗಿ ಸಲಹೆಯನ್ನು ಕೊಟ್ಟೆ. ಇಲ್ಲಿ ಅತಿ ಮುಖ್ಯವಾಗಿ ಈ ಹುಡುಗಿಗೂ ಸಹ ಜನ್ಮ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲ. ಅಲ್ಲೂ ಸಹ ಪುರೋಹಿತರು ಮೂಲ ನಕ್ಷತ್ರ ಇರೋದ್ರಿಂದ ಕುಂಭ ರಾಶಿಯ ಮಕರ ರಾಶಿಯ ಹೆಸರನ್ನು ಸಜೆಸ್ಟ್ ಮಾಡಿರ್ತಾರೆ, ಉತ್ತರಾಷಾಢ ನಕ್ಷತ್ರದ ಹೆಸರನ್ನು. ಇವರು ಆ ಹೆಸರನ್ನೇ ಆ ಹುಡುಗಿಗೆ ಇಟ್ಟು ಕರೀತಾ ಇರ್ತಾರೆ. ಇಲ್ಲಿ ಮಕರ ರಾಶಿ ಅಂತ ಹೇಳಿ ನಾವು ನೋಡುವಾಗ ಮಕರ ರಾಶಿಗೆ ಇನ್ನೂ ಬರುವ ಏಪ್ರಿಲ್ವರೆಗೂ ಸಾಡೆ ಸಾತಿಯ ಶನಿ ಪ್ರಭಾವ ಇರೋದ್ರಿಂದ ಶನಿ ದೋಷಕ್ಕೆ ಸಂಬಂಧಪಟ್ಟ ಸೂಕ್ತ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಮದುವೆ ಆದ ನಂತರ ಮೂರು ತಿಂಗಳ ಒಳಗಾಗಿ ದಂಪತಿಗಳು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ ಮತ್ತು ನಾಗಪ್ರತಿಷ್ಠೆ ಮಾಡಿಸ್ಬೇಕು ಅಂತೇಳಿ ತಿಳಿಸಿರ್ತೇನೆ. ಇಲ್ಲಿ ಯಾಕೆ ಅಂದರೆ ಧನಸ್ಸು ರಾಶಿಗೆ ನಾಲ್ಕನೇ ಮನೆಯಲ್ಲಿ ಗೋಚರ ಫಲದಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಹತ್ತನೇ ಮನೆಯಲ್ಲಿ ಕೇತು ಸ್ಥಿತರಾಗಿರೋದ್ರಿಂದ ಸರ್ಪದೋಷ ಉಂಟಾಗುತ್ತೆ. ಹಾಗೂ ದ್ವಿಸ್ವಭಾವ ರಾಶಿಯಲ್ಲಿ ಇವರ ನಕ್ಷತ್ರ ಇರೋದ್ರಿಂದ ಸಾಧ್ಯ ಆದರೆ ಒಂದು ಗಾಂಧರ್ವ ವಿವಾಹ ಅಥವಾ ವಿಷ್ಣು ಪ್ರತಿಮಾ ವಿವಾಹ ಮಾಡಿಸ್ಬಿಟ್ಟು ಮದುವೆಗೆ ಒಂದು ವಾರ ಮುಂಚಿತವಾಗಿ ಮಾಡ್ತಕ್ಕಂಥ ವಿವಾಹ, ಆ ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಅನಂತರ ಮದುವೆ ಮಾಡೋದು ಒಳ್ಳೆಯ ಮುಹೂರ್ತದಲ್ಲಿ ತುಂಬ ಉತ್ತಮ ಅಂತೇಳಿ ಆ ಹುಡುಗನ ತಾಯಿಗೆ ಸಲಹೆಯನ್ನು ತಿಳಿಸಿರ್ತೇನೆ. ಅನಂತರ ವಿಶೇಷವಾಗಿ ಈ ಜಾತಕರಿಗೆ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲದಲೇ ಇರೋದ್ರಿಂದ ಇವರಿಬ್ಬರ ನಕ್ಷತ್ರಕ್ಕೂ ಸಾಲಾವಳಿ ಬಂದದ್ರಿಂದ ಸೊ ನಕ್ಷತ್ರದ ಹೆಸರು ಇದ್ದರೆ ಇಟ್ಕೊಳ್ಳಿ ಅಥವಾ ಕರೆಯುವ ಹೆಸರಲ್ಲೇ ಮದುವೆ ಮಾಡ್ಬೋದು ಅಂತೇಳಿ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಹಾಗೆ ಈ ಹುಡುಗಿಗೂ ಸಹ ಎರಡು ಮದುವೆ ಆಗ್ತಕ್ಕಂಥ ಯೋಗ ಇರೋದ್ರಿಂದ ಸೂಕ್ತವ ಸಂಬಂಧಿಸಿದಂಥ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ ಅಂತೇಳಿ ತಿಳಿಸಿರ್ತೇನೆ. ವೀಕ್ಷಕರೇ, ಕೆಲವೊಂದು ಕಡೆ ಮೂಲ ನಕ್ಷತ್ರ ಅಂದಾಗ ಮದುವೆ ಮಾಡ್ಕೊತಕ್ಕಂಥ ಕುಟುಂಬದವರು ತುಂಬ ಟೆನ್ಷನ್ ಆಗ್ತಾರೆ, ಗಾಬರಿ ಆಗ್ತಾರೆ ನಿಜ. ಆದರೆ ಸರಿಯಾದ ಕ್ರಮದಲ್ಲಿ ವಿಶ್ಲೇಷಣೆ ಮಾಡಿ ಅದು ದೋಷ ಇದೆಯಾ ಇಲ್ವಾ ಅಂತಕ್ಕಂಥದ್ದಾಗಿ ತಿಳಿಸ್ಬೇಕಾದ್ದು ನಮ್ಮ ಕರ್ತವ್ಯ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.